ಆಕಾಶವಾಣಿ ಬಸವ ಕಲ್ಯಾಣದಲ್ಲಿ ನವೆಂಬರ್ 25 ಹಾಗೂ 26ರಂದು ನಡೆಯಲಿರುವ ಅನುಭವ ಮಂಟಪ ಉತ್ಸವದ ನಿಮಿತ್ತ ನಿತ್ಯ ನೂತನ ಸರಣಿ
ಕಲ್ಯಾಣ ಕರೆದಿದೆ ಕಲ್ಯಾಣ.
ಕಲ್ಯಾಣ ಕರೆದಿದೆ ಕಲ್ಯಾಣ, ಗುರು ಬಸವಣ್ಣನ ಕಲ್ಯಾಣ, ಶರಣರಾಡಿದ ಕಲ್ಯಾಣ, ವಿಶ್ವಕ್ಕೆ ಬಯಸುತ್ತ ಕಲ್ಯಾಣ.
ಇವತ್ತಿನ ಕಾರ್ಯಕ್ರಮದಲ್ಲಿ ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕು ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಅಶೋಕ್ ಹಂಚಲಿ ಅವರ ಅನುಭವ ಕೇಳುವಿರಿ. ಪಾರದರ್ಶಕತೆ, ಪ್ರಾಮಾಣಿಕತೆಯ ಆದರ್ಶ ಸ್ಥಾಪಿಸಿದ ಬಸವಣ್ಣನವರು.
ಬಸವಣ್ಣವ್ರದ್ದು ಮಹಾ ಸಾತ್ವಿಕ ಬದುಕು, ಪ್ರಾಮಾಣಿಕತೆ ಅವರ ಬದುಕಿನ ಉಸಿರ ಆಗಿತ್ತು. ಹಣಕಾಸು ಮಂತ್ರಿಗಳಾಗಿದ್ರು, ಪ್ರಧಾನಮಂತ್ರಿಗಳಾಗಿದ್ರು ಕೂಡ ಎಂದಿಗೂ ಅವರು ತಮ್ಮ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಳ್ಳಿಲ್ಲ. ಆದರೂ ಅವ್ರ ಮೇಲೆ ಆರೋಪಗಳು ಬರದೇ ಇರಲಿಲ್ಲ. ಒಂದ್ಸಾರಿ ಬಿಜ್ಜಳ ಮಹಾರಾಜ ಅವರನ್ನ ಕರೀತಾರ, ಬಸವಣ್ಣ ನಿಮ್ಮ ಮೇಲೆ ಒಂದು ಆರೋಪ ಬಂದದ, 1,96,000 ಗಣ ತಿಂತಿನಿಗೆ ನಿತ್ಯ ದಾಸೋಹ ಮಾಡಿಸ್ತಿರಲ್ಲ, ನಿಮ್ಗೆ ದುಡ್ಡು ಎಲ್ಲಿಂದ ಬರ್ತದ, ಅದು ಬೊಕ್ಕಸದ ಹಣನ ತಗೊಂಡು ಹೋಗಿ ಖರ್ಚು ಮಾಡಿ ಹೆಸರು ನೀವು ಮಾಡ್ಕೊಳಕತ್ತೀರಿ ಅಂತ ಜನ ಹೇಳಾಕತ್ಯಾರ, ಅದಕ್ಕೆ ನೀವೇನ್ ಹೇಳ್ತೀರಿ ಅಂತ. ನಾವ್ಯಾರಾದ್ರೂ ಆಗಿದ್ರ ಆರೋಪ ಬಂದಾಗ್ತೂ ಕೂಡ ಕುರ್ಚಿಯನ್ನ ನಾ ಬಿಡ್ಲಾರೆ ಅಂತ ಹೇಳಿ ಅದಕ್ಕೆ ಅಂಟುಕೊಂಡು ಕುಳ್ತಿದ್ದೀವಿ. ಆದ್ರೆ ಬಸವಣ್ಣವರು ಹಾಗಲ್ಲ. ಈ ಮಾತನ್ನ ಕೇಳಿದ ತಕ್ಷಣನ ತಮ್ಮ ತಲೆಯ ಮೇಲಿನ ಕಿರೀಟವನ್ನ ತೆಗೆದು ಬಿಜ್ಜಳ ಮಹಾರಾಜನ ಮುಂದೆ ಇಟ್ಟು ಹೇಳ್ತಾರ, ಊರ ಮುಂದೆ ಹಾಲು ಹಳ್ಳ ಹರಿಯುತ್ತಿರುವಾಗ ಓರೆಯಾವಿನ ಬೆನ್ನ ಹರಿಯಲದೇಕಯ್ಯ, ನಾನುಗಡಲೇಕೆ ಲಜ್ಜೆಗೆಡಲೇಕೆ, ಕೂಡಲ ಸಂಗಮ ಉಳ್ಳನ್ನಕ್ಕ ಬಿಜ್ಜಳನ ಭಂಡಾರ ಎನಗೇ ಕಯ್ಯ ಅಂತ ತಮ್ಮ ಕಿರೀಟವನ್ನ ಇಟ್ಟು ಹೊರಟು ಬಿಡ್ತಾರೆ. ಆದ್ರೆ ಅಲ್ಲಿದ್ದವ್ರು ಕೇಳ್ತಾರ, ಅಲ್ಲ ಬಸವಣ್ಣ, ಪ್ರಧಾನಮಂತ್ರಿ ಇದ್ರಿ, ನಿಮಗೆ ಸಂಬಳ ಬರ್ತಾ ಇತ್ತು, ಬದುಕನ್ನ ಮಾಡ್ತಾ ಇದ್ರಿ, ಈಗ ಕೆಲಸನ ಕಳ್ಕೊಂಡ ಮೇಲೆ ಏನ್ ಮಾಡ್ತೀರಿ ಅಂತ ಕೇಳಿದಾಗ ಬಸವಣ್ಣವ್ರು ಹೇಳ್ತಾರ, ಬವಿ ಬಿಜ್ಜಳನ ಸಿಂಹಾಸನದ ಕೆಳಗೆ ಕುಳ್ಳಿರ್ದು ಓಲೈಸುತ್ತೀಹೆನೆಂದು ನುಡಿವರಯ್ಯ ಪ್ರಮತರು. ಉತ್ತರಿಸುವನು ಅವರಿಗೆ, ತಲೆ ಕೂಲಿ ಮಾಡಿಯಾದರೂ ಸರಿ ನಿಮ್ಮ ನಿಲುವಿಂಗೆ ಕುದಿವೆನೆಲ್ಲದೆ ಎನ್ನ ಒಡಲ ಅವಸರಕ್ಕೆ ಕುದಿದೆನಾದಡೆ ತಲೆದಂಡ ತಲೆದಂಡ ಅಂತ ಹೇಳ್ತಾರೆ. ನಾನು ಕೆಲಸ ಹೋದ್ರೂ ಚಿಂತಿಲ್ಲ, ಅವ್ರಿವ್ರ ಮನೆಯೊಳಗ ಹೋಗಿ ಕೂಲಿ ಕೆಲಸ ಮಾಡಿ ಆದರೂ ಸರಿ ತತ್ವಕ್ಕಾಗಿಯೇ ಬದುಕ್ತೀನಿ, ಆದ್ರೆ ತುತ್ತಿಗಾಗಿ ನಾ ಬದುಕೋದಿಲ್ಲ ಅಂತ ಹೇಳಿ ಬಸವಣ್ಣವ್ರು ಹೇಳ್ತಾರೆ ಅನ್ನೋದಾದ್ರೆ ಎಂಥ ಪ್ರಾಮಾಣಿಕ ಬದುಕು ಅವ್ರದ್ದಾಗಿತ್ತು ಅನ್ನೋದು ನಮಗೆ ತಿಳಿದು ಬರ್ತಾರೆ. ಅವ್ರು ಮತ್ತೊಂದು ಕಡೆಗೆ ಹೇಳ್ತಾರ, ಚಿನ್ನದೊಳಗೆ ಒಂದು ಒರೆಯ, ಅನ್ನದಾಗ ಒಂದು ಅಗುಳ, ನೂಲಿನೊಳಗೆ ಒಂದು ಎಳೆಯ, ಇವತ್ತಿಗೆ ನಾಳೆಗೆ ನಾಡ್ದ ಅಂತ ಬೇಕು ಅಂತ ಹೇಳಿ ನಾ ಸಂಗ್ರಹ ಮಾಡ್ಕೊಂಡು ಇಟ್ಟೆ ಅಂದ್ರೂ ಕೂಡ ದೇವ್ರೆ ನನಗೆ ತಲೆದಂಡ, ನನ್ನ ತಲೆದಂಡ ಆಗ್ಲಿ ಅಂತ ದೇವರಲ್ಲಿ ಕೇಳ್ಕೊತಾರೆ. ಇಂತಹ ಪ್ರಾಮಾಣಿಕತೆ ಇವತ್ತಿನ ಜನನಾಯಕರಲ್ಲೂ ಕೂಡ ಬಂದ್ರೆ ನಿಜವಾಗ್ಲೂ ಕಲ್ಯಾಣ ರಾಜ್ಯ ಆಗೋದ್ರೊಳಗ ಯಾವ ಸಂಶಯವೂ ಇಲ್ಲ ಅಂತ ನಮಗನಿಸ್ತದೆ.
ಇದುವರೆಗೆ ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕು ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಅಶೋಕ್ ಹಂಚಲಿ ಅವರ ಅನುಭವ ಕೇಳಿದಿರಿ.
ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರೂಳಿ.
ಉಳವಿಯಿಂದ ಬಸವ ಕಲ್ಯಾಣದವರೆಗಿನ ಪಾದಯಾತ್ರೆ ಪ್ರಗತಿಯಲ್ಲಿದೆ. ಶ್ರದ್ಧಾಳುಗಳು ಭಾಗವಹಿಸಲು ಸಂಪರ್ಕ 9449227799.
ಈ ಕಾರ್ಯಕ್ರಮದ ಪ್ರಾಯೋಜಕರು
ಶ್ರೀ ಚನ್ನಬಸವೇಶ್ವರ ಗುರುಕುಲ ವಸತಿ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯ, ಕರಡ್ಯಾಳ, ತಾಲೂಕು ಭಾಲ್ಕಿ, ಜಿಲ್ಲಾ ಬೀದರ್.
ಬಡ ಪ್ರತಿಭಾವಂತ ಮಕ್ಕಳ ಶಿಕ್ಷಣದ ಬಗ್ಗೆ ಸಂಸ್ಥೆ ವಿಶೇಷ ಕಾಳಜಿ ವಹಿಸುತ್ತಿದೆ. ಪ್ರತಿ ವರ್ಷ 100 ಅರ್ಹ ಮಕ್ಕಳಿಗೆ ಉಚಿತ ಪ್ರವೇಶ ನೀಡಲಾಗುತ್ತಿದೆ. ಸಂಪರ್ಕ 8147740402.
ಬಸವ ಕಲ್ಯಾಣದಲ್ಲಿ ನವೆಂಬರ್ 25 ಹಾಗೂ 26ರಂದು ನಡೆಯಲಿರುವ
44ನೇ ಶರಣ ಕಮ್ಮಟ ಹಾಗೂ ಅನುಭವ ಮಂಟಪ ಉತ್ಸವಕ್ಕೆ ತಮಗೆ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರಿಂದ ಆದರದ ಆಹ್ವಾನವಿದೆ. ಬನ್ನಿ, ಭಾಗವಹಿಸಿ, ಉತ್ಸವಕ್ಕೆ ಶೋಭೆ ತನ್ನಿ.
ಇದು Akashvani Kalaburagi ಕೇಂದ್ರದ ಕೊಡುಗೆ.
ವಿಶ್ವಕ್ಕೆ ಬಯಸುತ್ತ ಕಲ್ಯಾಣ, ಕಲ್ಯಾಣ ಕರೆದಿದೆ ಕಲ್ಯಾಣ.